ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ನಾನು ರಾಯರಿಗೆ 48 ದಿನಗಳ ಮುಡುಪು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೆ. ಇವತ್ತು ರಾಯರಿಗೆ 5ನೇ ದಿನದ ಸೇವೆಯನ್ನು ಮಾಡ್ತಾ ಇದ್ದೀನಿ. ತಿಂಡಿ ಎಲ್ಲ ಮಾಡಿ ನಾನು ಪೂರ್ತಿಯಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ನಂತರ ಫ್ರೆಶ್ ಅಪ್ ಆಗಿ ಬಂದು ಇವಾಗ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ಅಕ್ಕ ಪ್ರತಿದಿನವೂ ಕೂಡ ತಲೆ ಸ್ನಾನ ಮಾಡಲೇಬೇಕಾ ಅಂತ. ಮಾಡಿದರೆ ಒಳ್ಳೆಯದು, ಮಾಡಿಲ್ಲ ಅಂತಂದ್ರೂ ಪರವಾಗಿಲ್ಲ, ನೀವು ಸಂಕಲ್ಪ ಮಾಡಿ ಪೂಜೆ ಮಾಡ್ತೀರಲ್ಲ ಅವತ್ತಿನ ದಿನ ತಲೆ ಸ್ನಾನ ಮಾಡಿ ಪೂಜೆ ಮಾಡಿದರೆ ಆಯಿತು. ಇನ್ನು ವಾರದ ದಿನಗಳಲ್ಲಿ ಮಾಡ್ತಿರಲ್ಲ ಅವತ್ತು ಮಾಡಿದರೆ ಸಾಕು, ಪ್ರತಿದಿನವೂ ಕೂಡ ತಲೆ ಸ್ನಾನ ಮಾಡಬೇಕಂತೇನಿಲ್ಲ. ಹಾಗೆ ಕೆಲವೊಂದು ಡೌಟ್ಗಳನ್ನು ಕೇಳ್ತಾ ಇದ್ದೀರಾ, ವಿಡಿಯೋ ಮುಖಾಂತರ ಅದನ್ನು ಕ್ಲಿಯರ್ ಮಾಡ್ತೀನಿ. ಪ್ರತಿದಿನವೂ ಕೂಡ ದೀಪ ಎಲ್ಲ ತೊಳೆದು ಪೂಜೆ ಪಾತ್ರೆಗಳನ್ನೆಲ್ಲ ತೊಳೆದೇ ಪೂಜೆಯನ್ನು ಮಾಡೋದು. ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ಅಕ್ಕ ನನಗೆ ಅನಾರೋಗ್ಯದ ಸಮಸ್ಯೆ ತುಂಬಾ ಇದೆ, ರಾಯರನ್ನು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ರಾಯರ ಪೂಜೆ ಮಾಡಿದರೆ ಎಲ್ಲದೂ ಕೂಡ ಸರಿ ಹೋಗುತ್ತಾ ಅಂತ ಕಮೆಂಟ್ ಹಾಕಿದ್ರಿ. ಖಂಡಿತವಾಗಿಯೂ ಸರಿ ಹೋಗುತ್ತೆ, ಎಲ್ಲದನ್ನು ಸರಿ ಮಾಡುವಂತಹ ಶಕ್ತಿ ನನ್ನ ರಾಯರಿಗಿದೆ. ಆದರೆ ಒಂದು ದಿನ ಪೂಜೆ ಮಾಡ್ತೀನಿ, ಒಂದು ತಿಂಗಳು ಪೂಜೆ ಮಾಡ್ತೀನಿ, ನನಗೆ ಸರಿ ಹೋಗಬೇಕು ಅಂತ ಕೇಳಿದರೆ ಖಂಡಿತ ಆಗೋದಿಲ್ಲ. ನಿಮ್ಮ ಪಾಪಕರ್ಮಗಳು ಕಳೀಬೇಕು, ನಂತರನೇ ರಾಯರಿಂದ ಆಶೀರ್ವಾದ ಸಿಗೋದು. ನೀವು ಪೂಜೆ ಮಾಡಿರ್ತೀರ, ರಾಯರಿಗೆ ಒಂದು ಹೂವಿಟ್ಟು ಒಂದು ತುಳಸಿ ದಳನ ಇಟ್ಟು ನೀವು ಊದುಗಡ್ಡಿ ಹಚ್ಚಿರ್ತೀರ, ನೀವು ಪೂಜೆ ಮಾಡ್ತೀರಾ ಅಂತಂದರೆ ಅದು ಯಾವುದೇ ಕಾರಣಕ್ಕೂ ಕೂಡ ವ್ಯರ್ಥ ಆಗೋದಿಲ್ಲ, ಒಳ್ಳೆಯದಾಗಿಯೇ ಆಗುತ್ತೆ. ಆದರೆ ಅಲ್ಲಿವರೆಗೂ ನೀವು ಕಾಯಬೇಕಾಗತ್ತೆ ಅಷ್ಟೇ. ಆ ರಾಯರ ಪೂಜೆ ಮಾಡಿದರೆ ಎಲ್ಲದೂ ಕೂಡ ಸರಿ ಹೋಗುತ್ತೆ, ಖಂಡಿತವಾಗಿಯೂ ಸರಿ ಹೋಗುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನೀವು ಅಲ್ಲಿವರೆಗೂ ಕಾಯಬೇಕಾಗತ್ತೆ. ಎಫರ್ಟನ್ನು ಹಾಕಿ ನೀವು ಅದಕ್ಕೋಸ್ಕರ ಶ್ರಮ ಹಾಕ್ತಾ ಇದ್ದೀರಾ, ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಾ, ಆದರೂ ಕೂಡ ಯಶಸ್ಸು ಸಿಗ್ತಾ ಇಲ್ಲ ಅಂತಂದರೆ ಖಂಡಿತವಾಗಿಯೂ ರಾಯರಿಂದ ಒಳ್ಳೆಯದಾಗುತ್ತೆ, ಅವರ ಆಶೀರ್ವಾದ ಸಿಗುತ್ತೆ, ಅವರ ಕೃಪಾದೃಷ್ಟಿ ನಿಮ್ಮ ಮೇಲೆ ಖಂಡಿತವಾಗಿಯೂ ಇರುತ್ತೆ. ನಾವು ಯಾವುದೇ ಕಷ್ಟಪಡೋದಿಲ್ಲ, ಯಾವುದನ್ನೂ ಕೂಡ ನಾವು ಕೆಲಸ ಮಾಡೋದಿಲ್ಲ, ಹಾಗೇ ಒಳ್ಳೇದಾಗಬೇಕು, ಹಾಗೇ ಮನೆಗೆ ದುಡ್ಡು ಬರಬೇಕು ಅಂತಂದರೆ ಖಂಡಿತವಾಗಿಯೂ ಬರೋದಿಲ್ಲ. ಅಥವಾ ಯಾರಿಗಾದ್ರೂ ಕೆಟ್ಟದಾಗಬೇಕು ಅಂತ ಕೇಳ್ಕೊಂಡ್ರೂ ಆಗೋದಿಲ್ಲ. ಯಾರಿಗಾದ್ರೂ ಕೆಟ್ಟದ್ದು ಮಾಡಬೇಕು ಅಂತ ಮನಸ್ಸಲ್ಲಿದ್ದು ನೀವು ಪೂಜೆ ಮಾಡಿದ್ರೂ ಕೂಡ ರಾಯರಿಂದ ಆಶೀರ್ವಾದ ಸಿಗೋದಿಲ್ಲ. ಖಂಡಿತವಾಗಿಯೂ ರಾಯರು ತುಂಬ ಜನಕ್ಕೆ ಒಳ್ಳೇದು ಮಾಡಿದ್ದಾರೆ, ಅವರಿಗೆ ದಾರಿದೀಪ ಆಗಿ ನಿಂತಿದ್ದಾರೆ, ಮನೆಗೆ ಅವರು ಆರಾಧ್ಯ ದೈವರಾಗಿದ್ದಾರೆ ಅಂತ ಅಂದರೆ ಅಷ್ಟು ರಾಯರು ಎಲ್ರಿಗೂ ಕೂಡ ಒಳ್ಳೆಯದನ್ನು ಮಾಡ್ತಾ ಬಂದಿದ್ದಾರೆ. ಹಾಗಾಗಿಯೇ ರಾಯರಿಗೆ ಭಕ್ತರು ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇರೋದು. ರಾಯರ ಮಕ್ಕಳು ಯಾರೆಲ್ಲ ಇರ್ತಾರೆ ಅವರಿಗೆ ಗೊತ್ತು ರಾಯರಂದರೆ ಯಾರು, ರಾಯರ ಪವಾಡ ಅಂದರೆ ಏನು, ರಾಯರಿಗೆ ಎಷ್ಟು ಶಕ್ತಿ ಇದೆ ಎಲ್ಲದೂ ಕೂಡ ರಾಯರ ಮಕ್ಕಳಿಗೆ ಗೊತ್ತಿರುತ್ತೆ. ಒಂದು ದಿನ ಪೂಜೆ ಮಾಡ್ತೀನಿ, ಒಂದು ವಾರ ಮಾಡ್ತೀನಿ, ಒಂದು ತಿಂಗಳು ಮಾಡ್ತೀನಿ, ನನಗೆ ಪರಿಹಾರ ಬೇಕು ಅಂತಂದರೆ ಆ ರೀತಿಯಾಗಿ ಸಿಗೋದು ಕಷ್ಟ ಆಗಿರುತ್ತೆ. ಖಂಡಿತವಾಗಿಯೂ ಸಿಗುತ್ತೆ, ನೀವು ಅಲ್ಲಿವರೆಗೂ ಕಾಯಬೇಕಾಗತ್ತೆ.
ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ನಿಮಗೇನೆ ಗೊತ್ತಾಗ್ತಾ ಇರುತ್ತೆ ಮನೇಲಿ ಎಷ್ಟು ಪಾಸಿಟಿವ್ ಆಗಿ ಎಲ್ಲದೂ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಯಾವ ರೀತಿಯಾಗಿ ಆರೋಗ್ಯ ಸಮಸ್ಯೆ ಆಗಿರ್ಬೋದು ಅಥವಾ ಮನಸ್ಸು ಸರಿ ಇಲ್ಲ ಅಂತ ಹೇಳೋದಾಗಿರ್ಬೋದು, ಎಲ್ಲದೂ ಕೂಡ ಸರಿ ಹೋಗ್ತಾ ಬರುತ್ತೆ. ಎಂಥದ್ದೇ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ರಾಯರ ಮೃತ್ತಿಕೆನ ನೀರಿಗೆ ಹಾಕೊಂಡು ಕುಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಎಷ್ಟೋ ಜನಕ್ಕೆ ದಾರಿದೀಪ ಆಗಿ ರಾಯರು ನಿಂತಿದ್ದಾರೆ. ನಿಮಗೂ ಕೂಡ ಒಳ್ಳೇದು ಮಾಡ್ತಾರೆ, ನಿಮಗೂ ಕೂಡ ಒಳ್ಳೇದಾಗುತ್ತೆ. ನಿಮಗೆ ಪೂಜೆ ಮಾಡೋದಕ್ಕೆ ಇಷ್ಟ ಇದ್ದು ನೀವು ಅವರ ನಿಯಮಗಳನ್ನು ಪಾಲಿಸ್ಕೊಂಡು ಪೂಜೆ ಮಾಡ್ತೀನಿ ಅಂತ ಹೇಳೋದಾದರೆ ಖಂಡಿತವಾಗಿಯೂ ಕೂಡ ಪೂಜೆಯನ್ನು ಮಾಡ್ಬೋದು. ಹಾಗೆ ಇನ್ನೊಬ್ಬರು ವ್ಯೂವರ್ ಕಮೆಂಟ್ ಹಾಕಿದ್ರು, ನಮಗೆ ರಾಯರ ಫೋಟೋನ ಮನೇಲಿಡಬೇಕು ಅಂತ ಇಷ್ಟ ಇದೆ ಅಕ್ಕ, ನಾನ್ ವೆಜ್ ಮಾಡ್ತೀವಿ ಏನು ಮಾಡೋದು ಅಂತ. ಖಂಡಿತವಾಗಿಯೂ ಕೂಡ ನಾನು ಹಿಂದಿನ ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ, ನಾನ್ ವೆಜ್ ಮಾಡೋರ ಮನೇಲೂ ಕೂಡ ರಾಯರ ಫೋಟೋನ ಇಟ್ಟು ಪೂಜೆಯನ್ನು ಮಾಡಬಹುದು. ಆದರೆ ಏಕಾದಶಿ ದಿನ, ದ್ವಾದಶಿ ದಿನ, ಗುರುವಾರದ ದಿನ, ರಾಯರ ಆರಾಧನೆ ದಿನ ಅಂಥ ದಿನಗಳಲ್ಲಿ ಆ ನಾನ್ ವೆಜ್ಜನ್ನು ಮಾಡದೇ ಇದ್ದರೆ ಆಯಿತು. ಹಾಗೆ ಒಬ್ಬರು ವ್ಯೂವರ್ ಕಮೆಂಟ್ ಹಾಕಿದ್ರು, ಪೀರಿಯಡ್ಸ್ ಆದಾಗ ರಾಯರ ಫೋಟೋ ನೋಡಿದರೆ ಏನಾದರೂ ತಪ್ಪಾಗುತ್ತಾ ಅಂತ. ಹತ್ತಿರದಿಂದ ಹೋಗಿ ನೋಡೋದು ಬೇಡ, ಪೂಜೆ ಮಾಡೋದು ಬೇಡ, ಮುಟ್ಟೋದು ಬೇಡ, ದೂರದಿಂದ ಏನಾದ್ರೂ ನೋಡೋದಕ್ಕೋಗಿ ಮಿಸ್ ಆಗಿ ರಾಯರ ಫೋಟೋ ಕಣ್ಣಿಗೆ ಕಾಣಿಸ್ತು ಅಂತಂದರೆ ಅದು ಯಾವುದೇ ಕಾರಣಕ್ಕೂ ಅಪರಾಧ ಅಂತೂ ಅಲ್ಲ, ಅದರಿಂದ ಯಾವುದೇ ತಪ್ಪು ಅಂತಲೂ ಇಲ್ಲ. ಹಾಗೆ ರಾಯರ ನಾಮಗಳನ್ನು ಹೇಳೋದಕ್ಕೆ ನಂಗೆ ತುಂಬ ಇಷ್ಟ, ಆದರೆ ಹೇಳ್ಬಹುದಾ ಅಕ್ಕ ಅಂತ ಕೇಳಿದ್ರಿ. ಖಂಡಿತವಾಗಿಯೂ ಹೇಳ್ಬಹುದು, ಅದರಿಂದ ಯಾವುದೇ ರೀತಿಯಾಗಿ ತೊಂದರೆ ಅಂತೂ ಇಲ್ಲ. ಇವತ್ತು ರಾಯರಿಗೆ ನಾನು 5ನೇ ದಿನದ ಸೇವೆಯನ್ನು ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಆಯಿತು. 2 ಸಲ ರಾಯರಿಂದ ಪ್ರಸಾದ ಸಿಕ್ತು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನನ್ನ ಪೂಜೆ ರಾಯರಿಗೆ ಒಪ್ಪಿಗೆ ಆಗಿದೆ ಅಂತ. ಅಂದರೆ ಪ್ರಸಾದ ಸಿಕ್ಕಿಲ್ಲ ಅಂತಂದರೆ ಒಪ್ಪಿಗೆ ಆಗಿಲ್ಲ ಅಂತ ಅಲ್ಲ, ಅವತ್ತು ಪ್ರಸಾದ ಆಗಿರೋದಿಲ್ಲ ಅಷ್ಟೇ. ಏಕಾದಶಿ ದಿನ ಕೂಡ ರಾಯರ ಹತ್ರ ಹೂ ಪ್ರಸಾದ ಕೇಳಬಾರ್ದು. ಒಂದೊಂದು ಸಲ ಅವರಿಂದ ಪ್ರಸಾದ ಆಗಿರುತ್ತೆ, ಒಂದೊಂದು ಸಲ ಆಗೋದಿಲ್ಲ. ನಿನ್ನೆ ನನಗೂ ಕೂಡ ಪ್ರಸಾದ ಆಗಿರಲಿಲ್ಲ. ಇವತ್ತು ದ್ವಾದಶಿ, ಹಾಗಾಗಿ ದ್ವಾದಶಿ ದಿನದ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಹಾಗೆ ಹೂ ಪ್ರಸಾದ ಕೇಳಿ ಅಂತ ತುಂಬಾ ಕಮೆಂಟ್ಸ್ ಬರ್ತಾ ಇದ್ದಾವೆ. ಇನ್ನೂ ಕೇಳಿಲ್ಲ ಯಾಕೆ ಅಂತಲೂ ಕೂಡ ಕೇಳ್ತಾ ಇದ್ದೀರಾ. ನೀವೇ ಒಂದು ಸಲ ಕಮೆಂಟ್ ಬಾಕ್ಸನ್ನು ಚೆಕ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ ಅಂತ. ಯಾವುದನ್ನು ಕೇಳೋದು ಯಾವುದನ್ನು ಬಿಡೋದು ಅನ್ನೋ ರೀತಿಯಾಗಿದೆ. ಎಷ್ಟು ಬರೆದಿಟ್ಕೊಳ್ತಾ ಇದ್ದೀನಿ ಕೇಳಬೇಕು ಅಂತ, ಆದರೆ ಸಮಯ ತುಂಬ ಬೇಕು. ಒಂದು ನಿಮಿಷದೊಳಗಂತೂ ಪ್ರಸಾದ ಆಗೋದಿಲ್ಲ. ಒಂದೊಂದು ಸಲ ತುಂಬ ಹೊತ್ತು ವೆಯ್ಟ್ ಮಾಡಬೇಕಾಗುತ್ತೆ. ಅಷ್ಟೆಲ್ಲ ಕೆಲಸದ ಮಧ್ಯನೂ ಕೂಡ 3 ಜನಕ್ಕಾದ್ರೂ ಕೇಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಇವತ್ತು ಕೂಡ 3 ಜನಕ್ಕೆ ಹೂ ಪ್ರಸಾದ ಕೇಳಿದೆ. ಫಸ್ಟ್ನೇದು ಕೇಳಿದಾಗ ತುಂಬ ಅಂದರೆ ತುಂಬಾ ಹೊತ್ತು ವೆಯ್ಟ್ ಮಾಡಿದ್ದೀನಿ, ಆದರೂ ಕೂಡ ಅವರಿಗೆ ಪ್ರಸಾದ ಆಗಿಲ್ಲ. ಯಾಕೆ ಅಂತ ನನಗೆ ಗೊತ್ತಿಲ್ಲ, ಪ್ರಸಾದ ಅಂತೂ ಆಗಲಿಲ್ಲ. ತುಂಬ ಹೊತ್ತು ವೆಯ್ಟ್ ಮಾಡಿದೆ. ನಂತರ ಇಬ್ಬರಿಗೆ ಕೇಳಿದೆ, ಅವರಿಬ್ಬರಿಗೂ ಕೂಡ ಪ್ರಸಾದ ಆಯಿತು. ನೋಡಿ, ನನಗೆ ಪೂಜೆ ಮಾಡಿ ರಾಯರಿಗೆ ತುಪ್ಪದ ಬತ್ತಿ ಹಚ್ಬೇಕಾದ್ರೇ ಮತ್ತೆ ಇನ್ನೊಂದು ಸಲ ರಾಯರಿಂದ ತುಳಸಿ ಸಿಕ್ತು. ತುಂಬಾ ಖುಷಿ ಆಯಿತು. ಆ ತುಳಸಿ ಸಿಕ್ಕಿದ್ರೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಹೂವಾದ್ರೂ ಪರವಾಗಿಲ್ಲ, ತುಳಸಿ ಆದ್ರೂ ಪರವಾಗಿಲ್ಲ, ಆದರೆ ತುಳಸಿ ಸಿಕ್ಕಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಖುಷಿ ಆಗುತ್ತೆ, ನನ್ನ ಪೂಜೆ ರಾಯರಿಗೆ ಒಪ್ಪಿಗೆ ಆಗಿದೆ ಅಂತ.
ಶೋಭಾ ಅನ್ನೋರು ಕೇಳಿದರು, ಅವ್ರ ಮಗನಿಗಿನ್ನೂ ಮದುವೆ ಫಿಕ್ಸ್ ಆಗಿಲ್ಲ ಅಂತ. ಅವ್ರಿಗೆ ಇವತ್ತು ಪ್ರಸಾದ ಆಗಿಲ್ಲ, ಯಾಕೋ ಗೊತ್ತಿಲ್ಲ ನನಗೆ. ನಂತರ ನೇತ್ರಾದೀಪ ಅನ್ನೋರು ಕೇಳಿದರು. ನೇತ್ರಾದೀಪ ಅನ್ನೋರು ಕೇಳಿದರು, ಅವ್ರ ಅಕ್ಕನಿಗೆ ಮದುವೆ ಆಗಿ 13 ವರ್ಷ ಆಗಿದೆ, ಇನ್ನೂ ಮಗು ಇಲ್ಲ ಅಕ್ಕ, ರಾಯರ ಹತ್ರ ಹೂ ಪ್ರಸಾದ ಕೇಳಿ ಪ್ಲೀಸ್ ಅಂತ. ಆ ನಂತರ ಫಸ್ಟ್ನೇ ಅವ್ರದ್ದು ವೇಟ್ ಮಾಡಿದೆ, ಅವ್ರಿಗೆ ಪ್ರಸಾದ ಆಗಲಿಲ್ಲ. ಹಾಗಾಗಿ ತುಂಬ ಹೊತ್ತಾದ್ರೂ ಕೂಡ ಆಗಿಲ್ಲ. ಮತ್ತು ಇನ್ನೊಂದು ಸಲ ಅವ್ರ ಹೆಸ್ರು ಹೇಳಿ ಹೂವಿಟ್ಟು ಅವ್ರು ಏನು ಹೇಳಿದ್ದಾರೆ ಅದನ್ನು ಕೇಳಿ ಆ ರಾಯರಿಗೆ ಇನ್ನೊಂದು ಸಲ ಪೂಜೆಯನ್ನು ಮಾಡಿದೆ. ಇವರಿಗೆ ಪ್ರಸಾದ ಆಗಿದೆ. ಆದಷ್ಟು ಬೇಗ ನೀವೇನು ಅಂದ್ಕೊಂಡಿದ್ದೀರಾ, ನೀವು ಯಾವ ಖುಷಿಯನ್ನು ಬಯಸ್ತಾ ಇದ್ದೀರಾ, ಆ ಖುಷಿ ನಿಮಗೆ ಸಿಗುತ್ತೆ. ಸಿಕ್ಕಿದ ಮೇಲೆ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ನಂತರ ನನಗೂ ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಹಿ ಸುದ್ದಿ ಆದಷ್ಟು ಬೇಗ ನಿಮಗೆ ಸಿಗಲಿ, ಆ ಖುಷಿ ನಾನು ಕೂಡ ಕೇಳೋ ಹಾಗೆ ಆಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಯಾಕೆಂತಂದರೆ ಪ್ರಸಾದ ಅಂತೂ ಅಷ್ಟು ಚೆನ್ನಾಗಾಗಿದೆ. ನೀವು ಮುಂದೆ ನೋಡ್ತೀರಾ ರಾಯರು ಎಷ್ಟು ಚೆನ್ನಾಗಿ ಪ್ರಸಾದ ಕೊಟ್ಟಿದ್ದಾರೆ ಅಂತ. ನೋಡಿ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿದೆ. ನಾನು ಕೂಡ ಕೇಳಿಕೊಂಡೆ, 13 ವರ್ಷ ಆಗಿದೆ, ಇನ್ನೂ ಕಾಯೋದಕ್ಕೆ ಸಾಕಷ್ಟು ಸಮಯ ಇಲ್ಲ, ದಯಮಾಡಿ ಕೊಟ್ಟುಬಿಡಿ ಅಂತ. ಪ್ರಸಾದ ಅಂತೂ ತುಂಬಾ ಚೆನ್ನಾಗಾಯಿತು. ಹಾಗೆ ಇನ್ನೊಬ್ಬರು ಕೇಶವ್ ಅನ್ನೋರು ಕೇಳೋದಕ್ಕೆ ಕೇಳಿದರು, ಏನೇ ಮಾಡಿದ್ರೂ ಕೂಡ ಜಯ ಅನ್ನೋದೇ ಸಿಗ್ತಾ ಇಲ್ಲ, ತುಂಬ ಸಮಸ್ಯೆಗಳು ಕಾಣಿಸ್ತಾ ಇದೆ, ತುಂಬ ಕಷ್ಟದಲ್ಲಿದ್ದೀನಿ, ದಯಮಾಡಿ ಎಲ್ಲದೂ ಕೂಡ ಸರಿ ಹೋಗಲಿ, ನಾವು ಮಾಡೋ ಕೆಲಸದಲ್ಲಿ ಜಯ ಸಿಗಲಿ ಅಂತ ಕೇಳ್ಕೊಳ್ಳಿ ಅಂತ. ತುಂಬ ಅಂದರೆ ತುಂಬಾ ದಿನಗಳಾಗಿತ್ತು ಕೇಳಿ ಅವರು. ನನಗದು ಬರೆದಿಟ್ಕೊಂಡಿದ್ದೆ, ಆದರೂ ಕೂಡ ಕೇಳೋದಕ್ಕಾಗಿರಲಿಲ್ಲ. ಯಾಕೆಂತಂದರೆ ತುಂಬಾ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ ಕೇಳಿ ಕೇಳಿ ಅಂತ. ಹಾಗಾಗಿ ಆರೋಗ್ಯ ಸಮಸ್ಯೆ ಯಾವುದು ಇದೆ ಅದನ್ನು ಫಸ್ಟ್ ಕೇಳ್ತಾ ಇದ್ದೆ. ತುಂಬ ದಿನ ಆಗಿತ್ತು, ಹಾಗಾಗಿ ಇದನ್ನು ಕೂಡ ಕೇಳಬೇಕು ಅಂತ ಕೇಳಿದೆ. ನಿಮಗೂ ಕೂಡ ರಾಯರು ತುಂಬ ಅಂದರೆ ತುಂಬ ಚೆನ್ನಾಗಿ ಪ್ರಸಾದ ಕೊಟ್ಟಿದ್ದಾರೆ. ಆದರೆ ಸ್ವಲ್ಪ ತಡವಾಗಿ ಕೊಟ್ಟಿದ್ದಾರೆ. ಅಂದರೆ ಎಲ್ಲದೂ ಸರಿ ಹೋಗಬೇಕು ಅಂತಂದರೆ ಸ್ವಲ್ಪ ಸಮಯ ಬೇಕಲ್ವ, ಹಾಗಾಗಿ ಆದಷ್ಟು ಬೇಗ ಎಲ್ಲದೂ ಸರಿ ಹೋಗುತ್ತೆ, ಎಲ್ಲ ಕೆಲಸವೂ ಕೂಡ ಸರಿಯೋಗಿ ಆಗುತ್ತೆ. ರಾಯರು ಅಷ್ಟು ಚೆನ್ನಾಗಿ ಆಶೀರ್ವಾದ ಮಾಡಿದ್ದಾರೆ. ನೀವು ಕೂಡ ರಾಯರನ್ನು ನಂಬಿದರೆ, ಪೂಜೆಯನ್ನು ಮಾಡ್ತಾಯಿದ್ರೆ, ಪೂಜೆಯನ್ನು ಮುಂದುವರಿಸಿ, ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗುತ್ತೆ. ಒಳ್ಳೆಯದಾದ್ಮೇಲೆ ನನಗೂ ಕೂಡ ತಿಳಿಸಿ, ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ನಿಮ್ಗೆ ಖಂಡಿತವಾಗಿಯೂ ಖುಷಿ ಆಗಿದೆ ಅಂತ ಅಂದ್ಕೊಳ್ತೀನಿ. ಕೇಶವ್ ಅನ್ನೋರಿಗೆ ತುಳಸಿ ಪ್ರಸಾದ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನೀವು ನೋಡಬಹುದು ಎಷ್ಟು ನಿಧಾನವಾಗಿ ತುಳಸಿ ಜರ್ಗಿ ಜರ್ಗಿ ಬಂದು ಕೆಳಗೆ ಬಿದ್ದಿದೆ ಅಂತ. ಹೂ ಪ್ರಸಾದ ಆಗೋದನ್ನು ನೋಡೋದೇ ಒಂದು ಅದೃಷ್ಟ, ಪುಣ್ಯ ಅಂತ ನಾನು ಯಾಕೆ ಹೇಳ್ತೀನಿ ಅಂತ ಅಂದರೆ, ಯಾವುದೇ ಹೂವು ಅದು ಬೀಳುತ್ತೆ ಅಂತಲೇ ಗೊತ್ತಿರೋದಿಲ್ಲ. ಒಂದೊಂದು ಹೂವು ಆ ರೀತಿಯಾಗಿ ಕೂತಿರುತ್ತೆ. ಅದು ಸ್ವಲ್ಪ ಸ್ವಲ್ಪನೇ ಜರ್ಗಿ ಜರ್ಗಿ ಬಂದು ಮುಂದೆ ಬೀಳುತ್ತಲ್ಲ, ಅದನ್ನು ನೋಡೋದೇ ಒಂಥರ ಖುಷಿ ಅನಿಸುತ್ತೆ. ನೋಡಿ, ರಾಯರು ನಿಮಗೆ ಇಷ್ಟು ತುಳಸಿಯನ್ನು ಕೊಟ್ಟಿದ್ದಾರೆ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.